ಸ್ವಾಮಿಗಳಿರ್ಬೋದು, ಚರ್ಚ್ ಪಾದ್ರಿ ಇರ್ಬೋದು, ಯಾವುದೇ ತರಹದ ಉನ್ನತ ಪಾವಿತ್ರ್ಯ ಜಗದಲ್ಲಿರ್ಬೋದು, ಅವರೆಲ್ಲ ಈ ಬೆಂಕಿ ಆರಿಸ್ಬೇಕಾಗಿತ್ತು. ಅರಗಿನ ಪುತ್ತಳಿಗೆ ಉರಿ ಕೊಂಬಡೆ ಉದಕ ಬಾಯಾರಿ ಬಳಲಿತ್ತು. ಇದಕ್ಕೆ ಬೆಂಕಿ ಹತ್ತಾಗ ನಾವು ಓಡ್ ಹೋಗೋದ ಮಠಕ್ಕ, ಗುಡಿಗೆ, ಮಸೀದಿಗೆ, ದರ್ಗಾಕ್ಕ, ಚರ್ಚ್ಗೆ. ಅಲ್ಲಿ ಒಂದಿಟ್ಟು ಸಮಾಧಾನ ಸಿಗ್ತದಂತ ಓಡ್ ಹೋಗ್ತೇವೆ. ಅಲ್ಲಿದ್ದವರು ಒಂದಿಟ್ಟು ನಮ್ಮನ್ನ ಸಂತೈಸ್ತಾರಂತ ಓಡ್ ಹೋಗ್ತೇವೆ. ನಮ್ಮ ಬದುಕನ್ನ ಹದಗೆಟ್ಟಿರ್ತಕ್ಕಂಥ ಮನಸ್ಸನ್ನ ಹಸನುಗೊಳಿಸ್ತಾರಂತ ಒಂದಿಷ್ಟು ಓಡ್ ಹೋಗ್ತೇವೆ. ಅವ ಹೇಳ್ತಾನ, ಅಲ್ಲಮ್ಮ ನೀರು ನೀರಡಿಸಿತ್ತು ಅಂತ, ಉದಕ ಬಾಯಾರಿ ಬಳಲಿತ್ತು. ಉದಕ ಅಂದ್ರೆ ನೀರು, ನೀರಿಗೆ ನೀರಡಿಕೆ ಆಗೈತಂತ. ಇನ್ ಮತ್ತೆ ಎಲ್ಲಿ ಹೋಗೋದೈತೆ ಹೇಳ್ರಿ ನೋಡಿ. ಅಲ್ಲೊಂದು ಇಲ್ಲೊಂದು ಅಷ್ಟ ಅಷ್ಟ ಮಠ ಮಾನ್ಯಗಳು, ದರ್ಗಾಗಳು, ಚರ್ಚ್ಗಳು, ಅಲ್ಲೊಂದು ಇಲ್ಲೊಂದು ಒಂದೀಟು ಸಾತ್ವಿಕತೆಯಿಂದ ಉಳದಾವಂತೇಳಿ ಹತ್ತು ಹೊಡೆದ್ರು ಗತ್ತನ್ಯಾಗ ಕುಂತೀರಿ, ನಿಮ್ಗೊಂದ್ ಶರಣಾರ್ಥಿ. ಒಂದಿಷ್ಟು ಇಷ್ಟು ಉಳ್ದೈತಲ್ಲ ಇದೆಲ್ಲ. ಇಲ್ಲೇ ನೀರಿಗೆ ನೀರಡಿಕೆ ಆಗಿಲ್ಲ, ನೀರಡಿಸಿ ಬಂದವರಿಗೆ ನೀರನ್ನು ಕೊಡಾಕ ಒಂದು ಬಾವಿ ಐತಿ ಇಲ್ಲಿ. ಹೊರಗೊಂದು ಬಾವಿ ಐತಿ, ಒಳಗೊಂದು ಬಾವಿ ಐತಿ. ಹೊರಗಿನ ಬಾವಿ ನಿಮ್ಮ ಬಾಯಾರಿಕೆಯನ್ನ ತಣಿಸ್ತದ, ಒಳಗಿದ್ದಂತ ಬಾವಿ ಅದು ನಿಮ್ಮ ಬದುಕಿನ ಬಾಯಾರಿಕೆಯನ್ನು ತಣಿಸುವಂತದ್ದಾಗೈತಿ. ಇಲ್ಲಿ ಹಿರೇತನ ಯಾರ್ದೈತಿ? ಸುಮ್ಮನೆ ವಿಚಾರ ಮಾಡಿ ನೋಡ್ರಿ, ಹಿರೇತನ ಯಾರ್ದೈತಿ ಇಲ್ಲಿ? ಯಾರು ಬಂದ ಪ್ರೀತಿಯಿಂದ ಅಂತಃಕರಣದಿಂದ ಇಲ್ಲಿ ಸೇವಾ ಮಾಡಕತ್ತಾರ ಅವ್ರದ ಹಿರೇತನ ಐತಿ. ಗುರುಗಳದು ನಾವ್ ಹಾಕೊಂಡ್ರಿ ಸೇವಾ. ಇಷ್ಟು ಪ್ರೇಮ ಎಲ್ಲಿ ಸಿಗ್ತದ ಹೇಳ್ರಿ ನೋಡೋಣ. ಎಲ್ಲಾರ ಹೋಗಿ ನೀವು ಏಕದಮ್ ಹಿರಿಯರಾಗಕ್ ಸಾಧ್ಯ ಐತಾ? ಇಲ್ಲ. ಯಾವಾಗ್ಲೂ ನನ್ನ ಬಗ್ಗೆ ಅಂತಃಕರಣದಿಂದ ಪ್ರೀತಿಯಿಂದ ಅವ್ರು ಮಾತಾಡ್ತಿರ್ತಾರ. ಈಗ ನಾಲ್ಕು ಮಂದಿ ಅಣ್ಣತಮ್ಮರು ಇರ್ತಾರ, ಮೂರು ಮಂದಿ ಚಲೋ ತಂಗ ದುಡಿತಿರ್ತಾರ. ಸಣ್ಣ ಅವನ್ ಮ್ಯಾಗ ಎಲ್ಲರೂ ಪ್ರೇಮ ಇರ್ತಾರ, ಅವನ್ ಎಲ್ಲಾರು ಎತ್ಕೊಂಡು ಅಡ್ಡಾಡಿರ್ತಾರ. ಅವ ಬಿಸಿಲಾಗ ಅಡ್ಡಾಡಬಾರದಂತ ಅವನ ಕೈಯಾಗ ಹಿರೇತನ ಕೊಟ್ಟಿರ್ತಾರ. ಹಂಗ ನಮ್ಮ ಅಪ್ಪುಗಳು ನನ್ನ ಭಕ್ತರು ಮನ್ಯಾಗೆಲ್ಲ ದಣದಿರ್ತಾವು, ಕೆಲವು ಮಂದಿಗೆ ಅಲ್ಲಿ ಹಿರೇತನ ಸಿಕ್ಕಿರುದಿಲ್ಲ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಬಂದಾಗ ಒಂದಿಟ್ಟು ಹಿರೇತನ ಕೊಟ್ಟಿರ್ತಾರ ಅವ್ರ ಕೈ. ಅವ್ರು ಅದನ್ನ ಖುಷಿಯಿಂದ ಖುಷಿಯಿಂದ ಸಂಭ್ರಮದಿಂದ ಇದನ್ನೆಲ್ಲ ಮಾಡ್ತಾರೆ. ಅಂತ ಒಂದು ಮಮತೆಯ ತೊಟ್ಟಿಲು ನಮ್ಮ ವಿರಕ್ತ ಮಠ. ಏನ್ರಿ ಏನ್ ಮೂರ್ನಾಲ್ಕು ವರ್ಷದಿಂದ ದೊಡ್ಡದೊಂದು ಗಂಡಾಂತರ ಬಂದ್ಬಿಟ್ಟಿತ್ತು ಇಡೀ ಪರಂಪರೆಗೆ, ಮುರುಘಾ ಪರಂಪರೆಗೆ ಗಂಡಾಂತರ ಬಂದಿತ್ತು, ನಮಗೆಲ್ಲ ಗೊತ್ತದು, ಅದನ್ನ ರಿಪೀಟ್ ಮಾಡಬಾರದು. ಆದ್ರೆ ಆ ಗಂಡಾಂತರದಲ್ಲೂ ಕೂಡ ಗಂಡೆದೆ ಇದ್ದಾವ ಮಾತ್ರ ಬದುಕ್ತಾನ ಅಂತ ಒಂದು ಪ್ರಸಂಗ ಬಂದಿತ್ತು ಏನ್ರಿ. ಇಡೀ ಆ, ನಾಡಿನ ತುಂಬೆಲ್ಲ ಎಂತ ಒಂದ್ ಸುದ್ದಿ ಹಬ್ಬಿತ್ತಂತಂದ್ರ ಮುಚ್ಚಿದ್ವಿ ಇವನ್ನೆಲ್ಲ ಮಠನ ಮುಚ್ಚಿ ಹೋದ್ವಿ, ಮುಗಿದು ಹೋತಿದ್ರ ಪರಂಪರೆಯನ್ನ ಅಳುವಾತು. ಇದಕ್ಕೆ ಅಳಿಗಾಲ್ನ ಹತ್ತಿ ಬಿಡ್ತು. ಐದಾರು ಮಂದಿ ರಾಜರಿಗೆ ರಾಜಗುರುಗಳಾಗಿರ್ತಕ್ಕಂಥ ಮಠ ಯಾವ್ದಾದ್ರು ಇತ್ತಂದ್ರ ಅದು ಮುರುಘಾ ಮಠ. ಆರೇಳು ಜನ ರಾಜರಿಗೆ ರಾಜಗುರುಗಳಾಗಿದ್ರು. ಅಂತ ಒಂದು ಪರಂಪರೆಗೆ ಏನೋ ಒಂದು ಗಂಡಾಂತರ ಬಂತ. ಹೆಂಗ್ ಎದುರಿಸಿರ್ಬೇಕು ಇವ್ರು ಇದ್ದವರೆಲ್ಲ, ಬಹಳ ಸಮಸ್ಯೆ.